ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕೊಲೆಸ್ಟ್ರಾಲಿನ ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಳೋದು ಹೇಗೆ, ಈ ಕೊಲೆಸ್ಟ್ರಾಲ್ ಹೆಚ್ಚಾಗೋದ್ರಿಂದ ಆಗುವ ಸಮಸ್ಯೆಗಳನ್ನು ನಾವು ತಿಳ್ಕೊಂಡ್ರೆ ಬಹಳ ಗಾಬರಿ ಅನಿಸುತ್ತೆ. ಕೊಲೆಸ್ಟ್ರಾಲ್ ಹೆಚ್ಚಳದಿಂದ ಕಿಡ್ನಿ ಸಮಸ್ಯೆ, ಹೃದಯಾಘಾತದ ಸಮಸ್ಯೆಗಳು, ಮೆದುಳಿನ ಆ ಒಂದು ಭಾಗದಲ್ಲಿ ಬ್ಲಾಕೇಜಸ್ಗಳಾಗಿ, ಇಸ್ಕೆಮಿಕ್ ಬ್ಲಾಕೇಜಸ್ಗಳಾಗಿ ಸ್ಟ್ರೋಕ್ ಆಗ್ತಕ್ಕಂಥ ಸಮಸ್ಯೆಗಳು, ಹಾಗೂ ಇದರಿಂದ ನರಗಳ ದೌರ್ಬಲ್ಯತೆ, ಹಾರ್ಮೋನ್ಗಳ ಅಸಮತೋಲನ, ಅದು BP ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಹಾಗೂ ಹಲವಾರು ಮಾನಸಿಕ ಸಮಸ್ಯೆಗಳಿಗೆ ಕಾರಣ ಆಗುತ್ತದು. ಕೆಲವೊಮ್ಮೆ ಭಯಾನಕವಾಗಿರ್ತಕ್ಕಂಥ ಈ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಡಿಪ್ರೆಷನ್ ಆಗಿರ್ಬೋದು, ಎಂಜೈಟಿ ಆಗಿರ್ಬೋದು, ಹಾಗೂ ಹಲವಾರು ಭೀಕರ ಮಾನಸಿಕ ಸಮಸ್ಯೆಗಳಿಗೆ ಕೊಲೆಸ್ಟ್ರಾಲು ಕೂಡ ಮಾನಸಿಕ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಆಲ್ಝೈಮರ್ ಅಂತಕ್ಕಂಥ ಒಂದು ಮಾನಸಿಕ ಸಮಸ್ಯೆ ಬರ್ತದೆ, ಅದು ಕೂಡ ಕೊಲೆಸ್ಟ್ರಾಲ್ ಹೆಚ್ಚಾಗೋದ್ರಿಂದ ಆಗುವುದು ಅಂಥೇಳಿ ಹಲವಾರು ಸಂಶೋಧನೆಗಳಿಂದ ನಾವು ತಿಳ್ಕೊಬೋದು. That is also one of the reason, cholesterol also one of the reason for the Alzheimer ಅಂತ ಹಲವಾರು ಸಂಶೋಧನೆಗಳು ತಿಳಿಸ್ತವೆ. ಹಾಗಾಗಿ ಕೊಲೆಸ್ಟ್ರಾಲ್ ಹೆಚ್ಚಳದಿಂದ ಸಂಪೂರ್ಣವಾಗಿ ಶರೀರದಲ್ಲಿ ಸರ್ಕ್ಯುಲೇಟರಿ ಸಿಸ್ಟಮ್ಗೆ ತೊಂದರೆ ಆಗ್ತದೆ. ನಮ್ಮ ಶರೀರದಲ್ಲಿ ಶ್ರೋತಸ್ಸುಗಳು ಅಂತ ಮುಖ್ಯವಾಗಿ ನಾವು ಕರಿತೇವೆ. ಅವುಗಳಲ್ಲಿ ಅವರೋಧ ಹೆಚ್ಚಾಗಲಿಕ್ಕೆ ಕೊಲೆಸ್ಟ್ರಾಲ್ ಅಂತಕ್ಕಂಥದ್ದು ಮುಖ್ಯ ಕಾರಣ. ಕೊಲೆಸ್ಟ್ರಾಲನ್ನು ಆಮ ಅಂತ ನಮ್ಮ ayurveda ಶಾಸ್ತ್ರದಲ್ಲಿ ಕರಿಬೋದು ನಾವು. ಆ ಆಮ ವೃದ್ಧಿ ಆಯ್ತಂದ್ರೆ ಸರ್ಕ್ಯುಲೇಷನ್ಗೆ ತೊಂದರೆ ಆಗುತ್ತೆ. ಮುಖ್ಯವಾಗಿ ಉದಕವಹ ಶ್ರೋತಸ್, ಪ್ರಾಣವಹ ಶ್ರೋತಸ್, ಅನ್ನವಹ ಶ್ರೋತಸ್, ರಸವಹ ಶ್ರೋತಸ್, ರಕ್ತವಹ ಶ್ರೋತಸ್, ಮಾಂಸವಹ ಶ್ರೋತಸ್, ಮೇದವಹ ಶ್ರೋತಸ್, ಅಸ್ಥಿವಹ ಶ್ರೋತಸ್, ಮಜ್ಜವಹ ಶ್ರೋತಸ್, ಶುಕ್ರವಹ ಶ್ರೋತಸ್, ಮಲವಹ ಶ್ರೋತಸ್ ಅಂದರೆ ಪುರೇಶವಹ ಶ್ರೋತಸ್, ಮೂತ್ರವಹ ಶ್ರೋತಸ್, ಸ್ವೇದವಹ ಶ್ರೋತಸ್, ಹೀಗೆ 13 ಬಗೆಯ ಶ್ರೋತಸ್ಸುಗಳು ನಮ್ಮ ಶರೀರದಲ್ಲಿ ಇರ್ತವೆ. ಆ 13 ವಿಭಿನ್ನ ಪ್ರಕಾರದ ಶ್ರೋತಸ್ಸುಗಳನ್ನು ಬ್ಲಾಕೇಜ್ ಮಾಡಲಿಕ್ಕೆ, ಅವುಗಳಲ್ಲಿ ಅವರೋಧವನ್ನು ಹೆಚ್ಚಿಸಲಿಕ್ಕೆ ಈ ಆಮವೇ ಮೂಲ ಕಾರಣ. ಆ ಆಮದಲ್ಲಿ ಕೊಲೆಸ್ಟ್ರಾಲ್ ಕೂಡ ಒಂದು.
ಎಲ್ಲ ಆ ಒಂದು ಶರೀರಕ್ಕೆ ಬೇಡದಿರ್ತಕ್ಕಂಥ ಕೆಟ್ಟ ಅಂಶಗಳ ಸಂಗ್ರಹಣೆಗೆ ಆಮ ಅಂತ ಕರೀತಾರೆ. ಅದರಲ್ಲಿ ಕೊಲೆಸ್ಟ್ರಾಲ್ ಕೂಡ ಒಂದು, ಟ್ರೈಗ್ಲಿಸರೈಡ್ ಕೂಡ ಒಂದು, ಹಾಗೂ LDL ಅಂತ ಕರೀತಾರೆ, low density lipoprotein, very low density lipoprotein. ಇವುಗಳೇ ಆಮ ವಿಕಾರ, ಆಮ ಸಂಗ್ರಹಣೆಯಾಗಿ ನಮ್ಮ ಶರೀರಕ್ಕೆ ಸ್ರೋತಸ್ಸುಗಳ ಒಂದು ಬ್ಲಾಕೇಜಸ್ಗಳಿಗೆ ಮೂಲ ಕಾರಣ ಆಗ್ತವೆ. ಆ ಸ್ರೋತಸ್ಸುಗಳ ಒಂದು ಬ್ಲಾಕೇಜ್ಗಳಿಂದ ಶರೀರದಲ್ಲಿ ವಾತ, ಪಿತ್ತ, ಕಫವಿಕಾರಗಳು ಏನಾಗ್ತವೆ, ಹೆಚ್ಚಾಗ್ತವೆ. ಅದರಿಂದ ಮಾರಣಾಂತಿಕ ಸಮಸ್ಯೆಗಳು, ಕ್ಯಾನ್ಸರ್ ಕೂಡ ಅದು ಮುಖ್ಯವಾಗಿ ಬರಲಿಕ್ಕೆ ಈ ಸ್ರೋತಸ್ಸುಗಳ ಬ್ಲಾಕೇಜೇ ಕಾರಣ ಆಗ್ತದೆ. BP, sugar, thyroid, cholesterol, triglyceride ಇವೆಲ್ಲ ಹೆಚ್ಚಾಗಲಿಕ್ಕೆ ಇದರಿಂದ ಅವರೋಧಗಳು ಹೆಚ್ಚಾಗ್ತವೆ. ಅವರೋಧಗಳಿಂದ ಇದು ಮತ್ತಿನ್ನಷ್ಟು ಹೆಚ್ಚಾಗ್ತದೆ. ಹಾಗೆಯೇ ನಮ್ಮ ಶರೀರದಲ್ಲಿ ಕಠಿಣಾತಿ ಕಠಿಣ ಕಾಯಿಲೆಗಳು ವೃದ್ಧಿ ಆಗಲಿಕ್ಕೆ, ಹೃದಯದ ಒಂದು ಶಕ್ತಿ ಕಡಿಮೆ ಆಗಲಿಕ್ಕೆ, ಶ್ವಾಸಕೋಶದಲ್ಲಿ ತೊಂದರೆಗಳಾಗಲಿಕ್ಕೆ, ಕಿಡ್ನಿಗಳಲ್ಲಿ ತೊಂದರೆಗಳಾಗಲಿಕ್ಕೆ, ಲಿವರ್ನಲ್ಲಿ, ಹಾಗೇನೆ ಪಿತ್ತಕೋಶದಲ್ಲಿ, ಪ್ಯಾಂಕ್ರಿಯಾಸ್ ಅಂತ ಹೇಳಿದ್ರೆ ಮೇದೋಜೀರಕ ಗ್ರಂಥಿ, ಮೆದುಳಿನಲ್ಲಿ, ನಮ್ಮ ಮಾಂಸಖಂಡಗಳಲ್ಲಿ, ನರಗಳಲ್ಲಿ, ಅಸ್ಥಿಮಂಡಲದಲ್ಲಿ ತೊಂದರೆ ಉಂಟಾಗಲಿಕ್ಕೆ ಮೂಲ ಕಾರಣವೇ ಆಮವಿಕಾರ, ಕೆಟ್ಟ ಆ ಒಂದು ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್, ಆ ಒಂದು LDL ಅಂಶ. ಅದಕ್ಕೆ ಇದನ್ನ ಸರಿಪಡಿಸ್ಲಿಕ್ಕೆ, ಇದರ ಒಂದು ಹೆಚ್ಚಳವನ್ನು ತಡೆಗಟ್ಟಲಿಕ್ಕೆ ಮುಖ್ಯವಾಗಿ ನಮ್ಮ ಆಹಾರ ಪದ್ಧತಿಯೇ ಅದಕ್ಕೆ ಪರಿಹಾರ ಅಂತ ಹೇಳ್ಬೋದು. ರಾತ್ರಿ 6ರಿಂದ 7 ಗಂಟೆ ಒಳಗಡೆ ಆಹಾರ ಸೇವನೆ ಮಾಡಬೇಕು. ತಡವಾಗಿ ರಾತ್ರಿ ಆಹಾರ ಸೇವನೆ ಮಾಡೋದು ಇಂತಹ ಸಮಸ್ಯೆಗೆ ಮೂಲ ಕಾರಣ. ಯಾಕಂದ್ರೆ ಸಂಪೂರ್ಣವಾಗಿ ಅದು ಜೀರ್ಣ ಆಗೋದಿಲ್ಲ. ಕಾನ್ಸ್ಟಿಪೇಷನ್ನು ಮತ್ತು ಇಂಡೈಜೆಷನ್ನು ಈ ಸಮಸ್ಯೆಗೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂತೇಳಿ ನಮ್ಮ ayurveda ಶಾಸ್ತ್ರದಲ್ಲಿ ಉಲ್ಲೇಖವನ್ನು ಕಾಣಬಹುದು. ಆ ಕಾನ್ಸ್ಟಿಪೇಷನ್ ಇಂಡೈಜೆಷನ್ಗೆ ರಾತ್ರಿ ತಡವಾಗಿ ಅತಿ ಹೆಚ್ಚು ಆಹಾರವನ್ನು ಸೇವನೆ ಮಾಡೋದು ಮೂಲ ಕಾರಣ. ಅದಕ್ಕೆ ರಾತ್ರಿ 6ರಿಂದ 7 ಗಂಟೆ ಒಳಗಡೆ ಲಘು ಆಹಾರಗಳನ್ನು, ಕಿಚಡಿ, ಪೊಂಗಲ್ಲು, ಬಿಸಿಬೇಳೆಬಾತು, ತೆಳುವಾದ ಉಪ್ಪಿಟ್ಟು, ಇಂತಹ ಒಂದು ಗಂಜಿ ಅಥವಾ ಹಣ್ಣಿನ ಒಂದು ಜ್ಯೂಸ್ಗಳು. ನಿಮಗೆ ಪಿತ್ತ ಪ್ರಕೃತಿ ಇತ್ತಂದರೆ ಹಣ್ಣಿನ ಜ್ಯೂಸ್ಗಳನ್ನು ಸೇವನೆ ಮಾಡ್ಬೋದು. ಇಲ್ಲ ಕಫ ಪ್ರಕೃತಿ ಇತ್ತು ಅಂತ ಹೇಳಿದ್ರೆ ತರಕಾರಿಗಳನ್ನು ಚೆನ್ನಾಗಿ ಬೇಯಿಸಿ ಆ ಬೇಯಿಸಿರೋ ತರಕಾರಿಗಳನ್ನು, ಸ್ಟೀಮ್ ಆಗಿರ್ತಕ್ಕಂಥ ತರಕಾರಿಗಳನ್ನು ತಿನ್ಬೋದು. ಅಂದರೆ ಸುಲಭವಾಗಿ ಜೀರ್ಣಿಸಿಕೊಳ್ಳುವ ಆಹಾರಗಳನ್ನು, ಲಘು ಆಹಾರಗಳನ್ನು ಬೇಗ ತಿನ್ನಬೇಕು 6ರಿಂದ 7 ಗಂಟೆ ಒಳಗಡೆ. ಅಂದರೆ ಇಂಥ ಕೊಲೆಸ್ಟ್ರಾಲ್, ಇದನ್ನು ಲಿಪಿಡ್ ಪ್ರೊಫೈಲ್ ಅಂತ ಕರೀತಾರೆ, ಅದನ್ನು ಸಮತೋಲನದಲ್ಲಿಡಲಿಕ್ಕೆ ಇದು ಪ್ರಧಾನವಾಗಿರ್ತಕ್ಕಂಥ ಶಕ್ತಿಯ ಕೆಲಸ ಮಾಡ್ತದೆ. ಮತ್ತು ಬೆಳಗ್ಗೆನೂ ಕೂಡ ಅಷ್ಟೇ, ಬೆಳಗ್ಗೆ ಎದ್ದು ಟೀ ಕಾಫಿ ಕುಡಿಯೋದ್ರ ಬದಲಾಗಿ ಜೀರಿಗೆ ಕಷಾಯ, ಶುಂಠಿ ಕಷಾಯ, ಧನಿಯಾ ಕಷಾಯ, ಓಂಕಾಳು ಕಷಾಯ, ಆಮೇಲೆ ಗರಿಕೆ ಕಷಾಯ, ಬಿಲ್ಪತ್ರೆ ಕಷಾಯ, ಹೊಂಗೆ ಎಲೆ ಕಷಾಯ, ಆಮೇಲೆ ಇದೊಂದು ಏನಂತ ಹೇಳ್ತಾರೆ ಬಿದಿರಿನ ಎಲೆಯ ಕಷಾಯ, ಹೀಗೆ ಹಲವಾರು ಕಷಾಯಗಳಿದ್ದಾವೆ. ಆ ಕಷಾಯಗಳನ್ನು ಕುಡಿಯೋದು.
ಬೆಳಿಗ್ಗೆ ಎದ್ದು ಕಷಾಯ, ಹಣ್ಣಿನ ರಸಗಳನ್ನು ಕುಡಿಯೋದು, ಆಹಾರದಲ್ಲಿ ಯಥೇಚ್ಛವಾಗಿ ಸೊಪ್ಪು ತರಕಾರಿಗಳನ್ನು ಬಳಸೋದು, ರೊಟ್ಟಿ, ಅನ್ನ, ಮುದ್ದೆ ಇವುಗಳ ಪ್ರಮಾಣ ಕಡಿಮೆ ಮಾಡೋದು, ಪಲ್ಯ ಸಾಂಬಾರು ಜಾಸ್ತಿ ಮಾಡೋದು. ಹೀಗೆ ಮಾಡ್ತಾ ಹೋದರೆ ಕಂಪ್ಲೀಟಾಗಿ ನಿಮ್ಮ ಆ ಒಂದು ಕೊಲೆಸ್ಟ್ರಾಲ್ನ ಎಲ್ಲ ಅಂಶಗಳು ಕೂಡ ಸಹಜ ಸ್ಥಿತಿಗೆ ಬರ್ತವೆ. ಇದನ್ನು ನೀವು ಮಾಡಬೇಕು. ಇದರ ಜೊತೆಗೆ ಆಹಾರವನ್ನು ಚೆನ್ನಾಗಿ ಅಗದು ತಿನ್ನಬೇಕು. ಹಲ್ಲಿಗೆ ಕೊಡುವ ಕೆಲಸವನ್ನು ಹೊಟ್ಟೆ ಕೊಡಬಾರ್ದು. ಚೆನ್ನಾಗಿ ಅಗದು ಅಗದು ರಸ ಮಾಡಿ ಆಹಾರವನ್ನು ಸೇವನೆ ಮಾಡಿದ್ರೆ ಅದು ಹೊಟ್ಟೆಗೆ ಹೋಗಿ ರಸ ಆಗುತ್ತೆ, ಸಪ್ತಧಾತು ಆಗುತ್ತೆ. ಇಲ್ಲಾಂದ್ರೆ ಅದು ಹೊಟ್ಟೆಗೆ ಹೋಗಿ ಕಸ ಆಗುತ್ತೆ. ಅದಕ್ಕೆ ಈ ನಿಯಮಗಳನ್ನು ರೂಢಿಸ್ಕೊಳ್ಳೋದ್ರ ಮೂಲಕ ನಿಮ್ಮ ಕಂಪ್ಲೀಟ್ ಲಿಪಿಡ್ ಪ್ರೊಫೈಲ್ನ ಸರಿ ಮಾಡ್ಕೊಳ್ಬೋದು. ಲಿಪಿಡ್ ಪ್ರೊಫೈಲ್ನ ಸರಿ ಮಾಡ್ಕೊಳ್ಳಿಕ್ಕೆ ಕೊಲೆಸ್ಟ್ರಾಲ್ಗೆ, ಟ್ರೈಗ್ಲಿಸರೈಡ್ಗೆ, LDL, VLDL ಸಮಸ್ಯೆಗೆ ನೀವೇನಾದರೂ ಕೆಮಿಕಲ್ ಔಷಧಿಯನ್ನು ತೆಗೆದುಕೊಳ್ತಾ ಇದ್ರೆ ಅಂದರೆ ಅದರ ಸೈಡ್ ಎಫೆಕ್ಟಿಂದ ಕಿಡ್ನಿ ಫೇಲ್ ಆಗ್ತದೆ, ಲಿವರಿಗೆ ಬಹಳ ತೊಂದರೆ ಆಗುತ್ತೆ, ಹಾರ್ಟಿಗೆ ತೊಂದರೆ ಆಗುತ್ತೆ, ಮೆದುಳಿಗೆ ತೊಂದರೆ ಆಗುತ್ತೆ. ತಕ್ಷಣಕ್ಕೆ ಆ ಸಿಂಪ್ಟಮ್ಸ್ ನಿಮಗೆ ಸರಿಯಾಗಬಹುದು, ಆದರೆ ಅದರಿಂದ ಆಗುವ ಸೈಡ್ ಎಫೆಕ್ಟಿಂದ ನೀವು ಪರ್ಮನೆಂಟ್ ಆಗಿ ಕೊಲೆಸ್ಟ್ರಾಲ್ಗೆ ಔಷಧಿ ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ, ಪ್ರಮೇಹ ಎದುರಾಗ್ಬೋದು. ಅದರಿಂದ ನಿಮ್ಮ ವೈಟಲ್ ಆರ್ಗನ್ಸ್ಗಳಾಗಿರ್ತಕ್ಕಂಥ ಮೆದುಳು, ಶ್ವಾಸಕೋಶ, ಕಿಡ್ನಿ, ಲಿವರ್ ಹಾಗೂ ನಮ್ಮ ಮುಖ್ಯವಾಗಿರ್ತಕ್ಕಂಥ ಹೃದಯ, ಇವುಗಳಿಗೆ ಅತ್ಯಂತ ಹೆಚ್ಚು ಅಪಾಯ ಎದುರಾಗುವ ಸನ್ನಿವೇಶಗಳು ಉಂಟಾಗಬಹುದು. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಕೊಲೆಸ್ಟ್ರಾಲ್ಗೆ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳದೆ ಈ ಕಷಾಯಗಳನ್ನ ಸೇವನೆ ಮಾಡೋದ್ರ ಮೂಲಕ ಅತಿ ಹೆಚ್ಚು ಸೊಪ್ಪು ತರಕಾರಿಗಳನ್ನು, ಅದರಲ್ಲಿ ಮುಖ್ಯವಾಗಿ ಹಣ್ಣಿನ ಜ್ಯೂಸುಗಳಲ್ಲಿ ದಾಳಿಂಬೆ, ಆಮೇಲೆ ಮೋಸಂಬಿ, ಕಿತ್ತಳೆ ಹಣ್ಣು, ಆಮೇಲೆ ಪಪ್ಪಾಯ, ಲಿಚ್ಚಿ ಹಣ್ಣು, ಡ್ರ್ಯಾಗನ್ ಫ್ರೂಟು, ಪೇರು ಹಣ್ಣು ಅಂತ ಹೇಳ್ತಾರೆ, ಚೀಪೆಕಾಯಿ, ಇವುಗಳನ್ನ ಹೆಚ್ಚಾಗಿ ಸೇವನೆ ಮಾಡಬೇಕು. ಯಾವುದನ್ನು ಜ್ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಅವುಗಳನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಆಮೇಲೆ ತರಕಾರಿಗಳಲ್ಲಿ ಬೂದು ಕುಂಬಳಕಾಯಿ, ಸೋರೆಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಈ ಮೂರು ಮುಖ್ಯವಾಗಿರ್ತಕ್ಕಂತಹ ಪದಾರ್ಥಗಳು ನಮ್ಮ ಈ ಒಂದು ಕೊಲೆಸ್ಟ್ರಾಲ್ ಆ ಒಂದು ವ್ಯವಸ್ಥೆಯನ್ನ ಸಮತೋಲನದಲ್ಲಿಡ್ಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರ್ಯವನ್ನು ವಹಿಸ್ತವೆ. ಕೊಲೆಸ್ಟ್ರಾಲ್ ಇದರಿಂದ ಸಂಪೂರ್ಣವಾಗಿ ವೇಗವಾಗಿ ಸಮತೋಲನ ಸ್ಥಿತಿಗೆ ಬರ್ತದೆ. ಅತಿ ಹೆಚ್ಚಾಗಿರೋದನ್ನ ಕಮ್ಮಿ ಮಾಡಲಿಕ್ಕೆ ಈ ಮೂರು ಜ್ಯೂಸುಗಳು ಬಹಳ ಪರಿಣಾಮಕಾರಿ. ಅದಕ್ಕೆ ಬೆಳಗ್ಗೆ ಮೊದಲು ಕಷಾಯ ಕುಡೀರಿ, ಆಮೇಲೆ ಆಹಾರಕ್ಕಿಂತ ಒಂದು ಗಂಟೆ ಮೊದಲು ಜ್ಯೂಸ್ ಕುಡೀರಿ, ಆಹಾರದಲ್ಲಿ ಸೊಪ್ಪು ತರಕಾರಿಗಳನ್ನ ಹೆಚ್ಚಾಗಿ ಬಳಸಿ ನಿಮ್ಮ ಇಂಥ ಸಮಸ್ಯೆಗಳಿಂದ ನೀವು ಗುಣವಾಗಿ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಕಂಡುಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತಕ್ಕಂಥ ವಿನಂತಿ ಮಾಡ್ಕೊಳ್ತಾ, ಯಾಕಂದರೆ ತಮ್ಮ ಪ್ರೀತಿ ವಿಶ್ವಾಸವೇ ನಮಗೆ ಶಕ್ತಿ. ನಾವು ತಮ್ಮಿಂದ ಬಯಸೋದೇನೆಂದರೆ ತಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ.
ನಾವು ಇನ್ನಷ್ಟು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅದು ಪ್ರೋತ್ಸಾಹ ತುಂಬುತ್ತದೆ. ಅದಕ್ಕೆ ಈ ವಿಡಿಯೋ ನಿಮಗೂ ಒಳ್ಳೆಯದಾಗಲಿ, ಸಮಾಜಕ್ಕೂ ಒಳ್ಳೆಯದಾಗಲಿ ಅಂತಕ್ಕಂಥ ಭಾವನೆಯಿಂದ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನದ ಯೋಗ ತರಬೇತಿ ಶಿಬಿರ ಇರ್ತದೆ. ಆ ಶಿಬಿರದಲ್ಲಿ ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗ, ಧ್ಯಾನ, 100 ವರ್ಷ ಆರೋಗ್ಯವಾಗಿ ಬದುಕುವ ವಿಚಾರಗಳನ್ನು, ಆ ಒಂದು ಪ್ರಾಕ್ಟಿಕಲ್ ಅಂಶಗಳನ್ನು ಅಲ್ಲಿ ತಿಳಿಸಿಕೊಡ್ಲಾಗ್ತದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.